ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಇವತ್ತೊಂದು ತುಂಬಾನೇ ಸ್ಪೆಷಲ್ ಆಗಿರೋ ವ್ಲಾಗ್ ಆಗಿರುತ್ತೆ. ಯಾಕಂದ್ರೆ ನಮ್ಮೆಲ್ಲರ ಪ್ರೀತಿಯ ಮುದ್ದಿನ ತಮ್ಮ ಒಂದು ಅಂಗಡಿ ಓಪನ್ ಮಾಡಿದ್ದಾನೆ. ಸೊ ಇದೆಲ್ಲ ಹೆಣ್ಮಕ್ಳಿಗೂ ಫೇವ್ರೆಟ್ ವ್ಲಾಗ್ ಆಗಿರುತ್ತೆ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ ಎಲ್ಲ ಡೀಟೇಲ್ಸ್ ಹಾಕ್ತೀನಿ, ಸ್ಕಿಪ್ ಮಾಡದೆ ನೋಡಿ. Let's go.
ನೋಡ್ತಿರೋ ನೋಡಿ ಯೂಟ್ಯೂಬ್ ಚಾನಲ್ ಅಂತ.
ನಾ ಹೇಳ್ದಾಗೆ ನಮ್ಮೆಲ್ಲರ ಮುದ್ದಿನ ಪ್ರೀತಿಯ ತಮ್ಮ ಇವರೇ ನಿಶಾಂತ್. ಇವ್ರಿರೋದು ಚನ್ನಗಿರಿಯಲ್ಲಿ. ಸೊ ಈ ಇವ್ರ ಜೊತೆ ತುಂಬಾನೇ ಹೆಲ್ಪ್ಫುಲ್ ಆಗಿರೋದು ಶಿಲ್ಪ ಅವರು. ಸೊ ಹಾಯ್ ಮಾಡಿ ಇಬ್ರು ನನ್ನ ವ್ಲಾಗ್.
ಹಾಯ್,
ಸೊ ಈ ಸ್ಟೋರು ಎಕ್ಸಾಕ್ಟ್ ಆಗಿ ಎಲ್ಲಿದೆ ಅಂತ ನಮ್ಮ ಓನರ್ ನಿಶು ಅವ್ರು ಹೇಳ್ತಾರೆ.
ನಮ್ಮದು ಚನ್ನಗಿರಿ, ದಾವಣಗೆರೆ ಡಿಸ್ಟಿಕ್, ಚನ್ನಗಿರಿ ತಾಲೂಕು ಅಂತ. ನಮ್ಮದು ಮೇನ್ ಬಂದ್ಬಿಟ್ಟು S V road, Ganapati circle, Channagiri. ನಮ್ದು ನಿಯರ್ ಬಂದು ರುಕುಮಾಯಿ ಚೌಟ್ರಿ ಪಕ್ಕನೇ ಇರೋದು ನಮ್ದು ಸ್ಟೋರ್ ಇದು. ವಿಸಿಟ್ ಮಾಡ್ಬೇಕು ನಿಮ್ಮದು. ನಮ್ಮದು ಸ್ಯಾರೀಸ್ ಬಂದು ದಯವಿಟ್ಟು ಎಲ್ಲರೂ ಬಂದು ನಮ್ಮ ಅಂಗಡಿ ಬಂದು ಒಂದ್ಸಲ ವಿಸಿಟ್ ಮಾಡ್ಕೊಂಡು ಸ್ಯಾರೀಸ್ ನೋಡಿ, ನಿಮಗೆ ಖುಷಿ ಆದಷ್ಟು ನಾವು ಡಿಸ್ಕೌಂಟ್ ಕೊಟ್ಟು ನಮಗೆ ಕಳಿಸ್ತೀವಿ. ಟೆನ್ ಪರ್ಸೆಂಟ್ ಎವರಿ ಸೀರೆ ಎಲ್ಲ ಏನಾರು ಡ್ರೆಸ್ ಆರೆ ತಗೊಳ್ರಿ, ಸೀರೆನಾರೇ ತಗೊಳ್ರಿ, ನಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಂಪಲ್ಸರಿ ಇದ್ದೇ ಇರುತ್ತೆ ನಮ್ಮ ಸ್ಟೋರಲ್ಲಿ. Thank you. ನಮಗೆ ನಮ್ಮ ನಮ್ಮಲ್ಲಿ ಏನು ಬೇಕು ಎಲ್ಲ ಥರ ಡ್ರೆಸ್ಗಳು, ಸ್ಯಾರೀಸ್ಗಳೆಲ್ಲ ಸಿಗುತ್ತೆ. ದಯವಿಟ್ಟು ನಮ್ಮ ಶಾಪಿಗೆ ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಬರ್ದಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ ನನಗೆ.
ಸೊ ಎಸ್, ನಮ್ ನಿಶಾಂತ್ ಅವ್ರು ಹೇಳ್ದಾಗೆ ಹೆಣ್ಮಕ್ಳಿಗೆಲ್ಲ ಇದು ಒನ್ ಸ್ಟಾಪ್ ಶಾಪ್ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ವಿ ಅಂದ್ರೆ saris, petticoats, leggings, kurta sets, ನಿಜವಾಗ್ಲೂ ಹೇಳ್ತೀನಿ ಇಷ್ಟು ಅಫೋರ್ಡಬಲ್ ಪ್ರೈಸು ನಮ್ ಸುತ್ತಮುತ್ತ ಯಾರು ಕೊಡೋದಿಲ್ಲ. ನಾನ್ ಕೂಡ ಹೋಗ್ಬಿಟ್ಟು ಕಂಪೇರ್ ಮಾಡ್ಕೊಂಡು ಬಂದೆ, ಬಟ್ ಇದೆಲ್ಲ ಅಂಗಡಿಗಿಂತ ಕಮ್ಮಿ ಪ್ರೈಸಲ್ಲಿ ಇವ್ರು ಕೊಡ್ತಿದ್ದಾರೆ. ಅಷ್ಟು ಅಫೋರ್ಡಬಲ್ ಇದೆ. ಒಂದ್ಸತಿ ನೀವು ವಿಸಿಟ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ, ಪದೇ ಪದೇ ಬರ್ತಾನೆ ಇರ್ತೀರಾ.
ಆಮೇಲೆ ತೆಗೆದು ತೋರ್ಸೋಣ.
ನಿಮ್ಮೆಲ್ಲರಿಗೂ ಗೊತ್ತು ಇವಾಗ ಸದ್ಯಕ್ಕೆ ಟ್ರೆಂಡಿಂಗ್ ಅಲ್ಲಿ ಇರೋದು ನಮ್ಮ favourite Mysore silk crepe silk sarees. ಇವು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ ಇಟ್ಕೊಂಡಿದ್ದಾರೆ, ಅಷ್ಟೇ ಬ್ಯೂಟಿಫುಲ್ ಆಗಿರೋ ಕಲರ್ ಕಾಂಬಿನೇಷನ್ಸ್ ಕೂಡ ಇದೆ. ಅಂಡ್ ಯಾವ ಪ್ರೈಸ್ ರೇಂಜ್ ನಿಂದ ಶುರು ಆಗುತ್ತೆ ಇದು?
ಇದು ಒಂದು ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ. ಏಯ್ಟ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್ ಇಂದನೂ ಪ್ರೀಮಿಯಂ ಇರುತ್ತೆ.
ಓಕೆ,
ಮೋಸ್ಟ್ ಡಿಮ್ಯಾಂಡೆಡ್ ಅಂದ್ರೆ ಇದೇ ಇರೋದು. ಇದು ಟೂ ಡಿ ಕಾಂಬಿನೇಷನ್ ಬರುತ್ತೆ.
ಈ ಸ್ಯಾರೀಸ್. ಓಕೆ,
ಇದ್ರಲ್ಲೇ ಜಾಸ್ತಿ ಈಗ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರೋದೇ ಟೂ ಡಿ ಟೂ ಡಿ ಅಂತ.
ಹ್ಮ್ ಹ್ಮ್ ಹೌದು, ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಕಾಂಟ್ರಾಸ್ಟ್, ಇದು ತೌಸಂಡ್ ಬುಟ್ಟ ಬರುತ್ತೆ, ಕಾಂಟ್ರಾಸ್ಟ್ ಬರುತ್ತೆ.
ಓಕೆ, ಹಾ ಹಾ
ಇದು ಸಿಂಗಲ್ ಕಲರ್ ಅಲ್ಲಿ, ಇದು ಕಾಂಟ್ರಾಸ್ಟ್, ಪ್ಲೈನ್ ಅಲ್ಲಿ ಪ್ಲೈನು ಪ್ಲೈನು, ಇದು ಸ್ಟ್ರೈಪ್ಸ್ ಅಲ್ಲಿ
ಓಕೆ, ನೈಸ್.
ತೌಸಂಡ್ ಟೂ ಫಿಫ್ಟಿ ನೋಡಿ ಇದು.
ಅಷ್ಟೇನಾ? ತೌಸಂಡ್ ಟೂ ಫಿಫ್ಟಿ ಆರಾಮಾಗಿ ಕೊಡಿ.
ಹಾ, ಇದರಲ್ಲಿ ಮತ್ತೆ ಡಿಸ್ಕೌಂಟ್ ಹೋಗುತ್ತೆ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ ನಿಮಗೆ.
ಓಕೆ, ಹಾ ಹಾ ಹಾ
ಕಾಂಟ್ರಾಸ್ಟ್ ಬ್ಲೌಸು, ಸ್ಯಾರಿ ಪೂರ್ತಿ ಸ್ಟ್ರೈಪ್ಸ್ ಇರುತ್ತೆ, ಗೋಲ್ಡನ್ ಸ್ಟ್ರೈಪ್ಸು.
ವೆರಿ ನೈಸ್. ನೋಡಿ ಕಲರ್ ಕಾಂಬಿನೇಷನ್ ನಾವು ಹುಡುಕಿದ್ರು ಸಿಗಲ್ಲ ಎಷ್ಟೊಂದ್ ಸತಿ.
ಈಗಿನ ಗರ್ಲ್ಸ್ ಎಲ್ಲ ಜಾಸ್ತಿ most demanded saree, demanded colour ಅಂದ್ರೆ ಇದೇನೆ.
ಇದು
ಹಂಗೆ ಇದಕ್ಕೆ ವೈಟ್ ಎಂಬ್ರಾಯ್ಡ್ರಿ ಡಿಸೈನ್ ಇರುತ್ತೆ, ಬ್ಲೌಸ್ ಬರುತ್ತೆ, ಕಲರ್ಸ್ ಅವೈಲಬಲ್ ಇದೆ, ಟೆನ್ ಕಲರ್ಸ್ ಇದೆ.
ಬ್ಲೌಸ್ ಇದೆಷ್ಟು?
ತೌಸಂಡ್ ಒನ್ ತರ್ಟಿ ಫೈವ್.
ಇದ್ರಲ್ಲೂ ಆಫರ್ ಇದೆಯಾ?
ಹಾ, ಡಿಸ್ಕೌಂಟ್ ಹೋಗುತ್ತೆ, ಎಲ್ಲದ್ರಲ್ಲೂ ಡಿಸ್ಕೌಂಟ್ ಹೋಗುತ್ತೆ ಟೆನ್ ಪರ್ಸೆಂಟ್.
ಓ ನೈಸ್. ಇದು ಎಷ್ಟು ಚೆನ್ನಾಗಿದೆ ಆಕ್ಚುಲಿ.
ರೀಸೆಂಟಾಗಿ ನಾವು ಒಂದು ಅಂಗಡಿಗೆ ಹೋಗಿದ್ವಿ, ನಾನು ನಮ್ಮಮ್ಮ. ಅಷ್ಟು ಸ್ಯಾಟಿಸ್ಫೈ ಆಗ್ಲಿಲ್ಲ ಅಲ್ಲಿ ತಂದಿದ್ದ ಕ್ವಾಲಿಟಿ. ಬಟ್ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ತುಂಬಾ ಚೆನ್ನಾಗಿದೆ.
ಇದು ನೋಡಿ thousand one thirty five
ಹ್ಮ್ ಹ್ಮ್ Border sari.
border saree. Ten thousand ಅಲ್ಲೆಲ್ಲ ನಿಮಗೆ ಇದೇ ಬಾರ್ಡ್ರ್ ಸಿಗುತ್ತೆ.
ಓಕೆ,
ಇದು ನೋಡಿದ್ರೆ thousand one thirty five only.
ಈ ನೈಸ್. ಈ ಕಲರ್ ಚೆನ್ನಾಗಿದೆ ಆಕ್ಚುಲಿ, ತುಂಬಾ ರೇರ್ colour ಇದು ಅಲ್ವಾ?
Blouse ಹಾಂ
ಇದು ಸೆರಗು ಅಂಡ್ ಬ್ಲೌಸ್ ಪೀಸ್.
ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಇರುತ್ತೆ, ಸ್ಯಾರಿ ಪೂರ್ತಿ ಬುಟ್ಟ ಬರುತ್ತೆ,
ಹಾ, ಚೆನ್ನಾಗಿದೆ. ನೈಸ್ ನೈಸ್, ತುಂಬಾ ಚೆನ್ನಾಗಿದೆ.
ಎಲ್ಲ ಕಾಂಟ್ರಾಸ್ಟ್ ಇರುತ್ತೆ.
ಹಾ,
ಸ್ವಲ್ಪ ಕಾಸ್ಟ್ಲಿ ಬೇಕಂದ್ರೆ ಕಾಂಚೀಪುರಂ ರೇಷ್ಮೆ ಸೀರೆ ಸಿಗುತ್ತೆ. ಮದ್ವೆ ಫಂಕ್ಷನಿಗೆಲ್ಲ ಚೆನ್ನಾಗಿರುತ್ತೆ.
ಓಕೆ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲರ್ ಅಂದ್ರೆ, ತುಂಬಾನೇ ಚೆನ್ನಾಗಿ ಕಾಣುತ್ತೆ ಈ ಕಲರ್ ಕಾಂಬಿನೇಷನ್.
ಮಾರ್ಕೆಟಲ್ಲೆಲ್ಲ ಫೈವ್ ತೌಸಂಡ್ ಫೋರ್ ತೌಸಂಡ್ ಇದೆ ಇದು ಪ್ರೈಸು.
ಹೌದು,
ನಮ್ಮಲ್ಲಿ ಬರೀ only three thousand fifty rupees ಆಗುತ್ತೆ.
ಆ ನಿಜವಾಗ್ಲೂ ಈ ಸ್ಯಾರಿ ನಾವು ಚಿಕ್ಕಪೇಟೆಗೆ ಹೋದ್ರೂ ಈ ರೇಂಜಿಗೆ ಸಿಗೋದಿಲ್ಲ, ಆ ಅಷ್ಟು ಅಫೋರ್ಡಬಲ್.
ನಾವೆಲ್ಲ ಹೇಳ್ಬಿಟ್ಟು ಮಾಡ್ಸೋದು.
ಹಾ ಹಾ
ಕಾಂಚೀಪುರಂ ಎಲ್ಲ, ರೇಷ್ಮೆ ಎಲ್ಲ.
ಓಕೆ, ತುಂಬಾ ಚೆನ್ನಾಗಿದೆ ಇದು ಕಾಂಬಿನೇಷನ್ ಕೂಡ. ಸೊ ಇಲ್ಲಿ ನೋಡ್ತಿರೋದೆಲ್ಲ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಅಲ್ವಾ?
ಹಾಂ ಪ್ರೀಮಿಯಂ ಇರುತ್ತೆ.
ಪ್ರೈಸ್ ಎಷ್ಟಿಂದ ಎಷ್ಟುವರೆಗೂ ಇದೆ?
ತೌಸಂಡ್ ಒನ್ ತರ್ಟಿ ಫೈವ್ ಇಂದ ಟೂ ತೌಸಂಡ್ವರೆಗೂ ಇದೆ.
ಅಮ್ಮ ಅಮ್ಮ ಅಮ್ಮ
ವರ್ಗೂ ಇದಾವೆ ಇಲ್ಲಿರೋ ಕಲೆಕ್ಷನ್ಸ್ ಅಲ್ಲಿ.
ಹಾಂ ಎಲ್ಲದರಲ್ಲೂ ಡಿಸ್ಕೌಂಟ್ ಹೋಗುತ್ತೆ.
ಓಕೆ ಓಕೆ, ನೈಸ್.
ಇದ್ದಾನೆ ಇದ್ದಾನೆ
ನೋಡಿ, ಡಿಫ್ರೆಂಟ್ ಆಗಿರೋ ಕಲರ್ಸ್ ಇದೆ, ಯಾವ ಕಲರ್ ಬೇಕೋ ಅದೆಲ್ಲ ಸಿಗುತ್ತೆ. ಅಂಡ್ ನಾವೆಲ್ಲ ಈ ಬಾರ್ಡರ್ ಹುಡುಕ್ತಿರ್ತೀವಿ, ಮಾವಿನಕಾಯಿ ಬಾರ್ಡರ್ ಅಂದ್ಬಿಟ್ಟು.
ಮಾವಿನಕಾಯಿ ಬಾರ್ಡ್ರ
ನೋಡಿ, ಇವ್ರ ಹತ್ರ ಬರೀ ಮಾವಿನಕಾಯಿ ಬಾರ್ಡರ್ ಕಲೆಕ್ಷನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಈ ಸಾರಿಲೆಲ್ಲ ಮಾವಿನಕಾಯಿ ಬುಟ್ಟ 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 ಇದೆ.
ನಾನೇ ಬಿಡಿದೆ.
ಇದು ಬ್ಲ್ಯಾಕ್ ಸಾರಿ ಅಲ್ಲ?
ಅಲ್ಲ, ಪಾಚಿ ಗ್ರೀನು ಡಾರ್ಕ್ ಇದೆ.
ಓ ಯಾ, ಡಾರ್ಕ್ ಗ್ರೀನ್.
ಶಿಲ್ಪ ಕೇಳ್ತಾರೆ ಈಗ ಒಂದು
ಕೆಲವ್ರು ಬ್ಲ್ಯಾಕ್ ಉಟ್ಕೊಳಕ್ ಬಿಡಲ್ಲ ಅಂತವ್ರು ಈ ತರ ಸ್ಯಾರಿ ಹಾಕೋಬಹುದು.
ಮೈಕ್ ಕೊಟ್ಟು ಏನಿಲ್ಲ, ಒಂದು ಎರಡು ಮಾತಲ್ಲಿ ನಾವು ಇದೀವಲ್ಲಿ ಎಷ್ಟೊಂದು ಯಾರು ಗಂಟೆ
ಗ್ರೀನ್, ಡಾರ್ಕ್ ಗ್ರೀನ್ ಸ್ಯಾರಿ ಇದು ಚೆನ್ನಾಗಿದೆ. ಇವು ಮೈಸೂರು ಕ್ರೇಪ್ ಸಿಲ್ಕು.
ಇದು ಅಷ್ಟೇ ಕ್ರೇಪೆ.
ಹ್ಮ್ ಓಕೆ, ಇದನ್ನ ನೆಕ್ಸ್ಟ್ ಇದ್ರಲ್ಲಿ ಇಡೋಣ.
ಹಾಂ
ಇದು ಸಿಂಗಲ್ ಕಲರ್ ಬರುತ್ತೆ ಬಲ್ಕ್ ಅಲ್ಲಿ. ಇದರಲ್ಲಿ ವಿತ್ ಬ್ಲೌಸ್ ಇರುತ್ತೆ, ಬೇಡ ಅಂದ್ರೆ ಎಕ್ಸ್ಟ್ರಾ ಹೊಲ್ಸ್ಕೋಬಹುದು.
ಓ, ಇದು ಬ್ಲೌಸ್ ಪೀಸು ಇದೆ, ರನ್ನಿಂಗು ಇದೆ.
ಸೇಮೇ ಇದೆ, ಮತ್ತೆ ಎಕ್ಸ್ಟ್ರಾನು ಕೊಟ್ಟಿದ್ದಾರೆ.
ಎಕ್ಸ್ಟ್ರಾ ಪೀಸ್ ಪೀಸ್ಗೆ ಎಕ್ಸ್ಟ್ರಾ ಚಾರ್ಜಾ?
ಇಲ್ಲ ಇಲ್ಲ,
ಎರಡು ಸೇರಿ ಎಷ್ಟಾಗುತ್ತೆ
ಎರಡು ಸೇರಿ ಸಾವಿರದ ಮುನ್ನೂರ ಐವತ್ತು, ಅದ್ರಲ್ಲಿ ಡಿಸ್ಕೌಂಟ್ ಹೋಗುತ್ತೆ.
ನೋಡಿ. ಇದು ಇವಾಗ ಟ್ರೆಂಡಿಂಗ್ ಅಲ್ಲಿರೋ ಕಲರ್. ನಾನು K S I C vlog ನೋಡಿರೋರ್ಗೆ ಗೊತ್ತಿರುತ್ತೆ, ನಾನು ಇದೇ ಥರ ಸ್ಯಾರಿ ಇಪ್ಪತ್ತ ಮೂರು ಸಾವಿರ ಕೊಟ್ಟು ತೊಗೊಂಡಿದ್ವಿ. ಸೇಮ್ ನೋಡಿ, ಸೇಮ್ ಸೇಮ್ ಸೇಮ್. ಆ್ಯಂಡ್ ಇದು ಬ್ಲೌಸ್ ಪೀಸ್. ಸೊ ಅವ್ರು ಹೇಳ್ದಾಗೆ ಇದಕ್ಕೆಲ್ಲ ಬ್ಲೌಸ್, ರನ್ನಿಂಗ್ ಬ್ಲೌಸ್ ಕೂಡ ಇರುತ್ತೆ, ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಕೂಡ ಇರುತ್ತೆ.
ಹಾ ನಿಮೀಗ
ಫ್ರೀ ಅಲ್ಲ.
ಆಯ್ತಾ? ಇದು green, blue, orange,
coffee ಡಾರ್ಕ್, ಅದು ಡಾರ್ಕ್ ಪರ್ಪಲ್.
coffee colour ಇದು. ಹಾ, ಇದು ಚೆನ್ನಾಗಿದೆ ಪರ್ಪಲ್ ಕಲರು, ಅದು ಡಾರ್ಕ್ ಬ್ಲೂ. ಹ್ಮ್ ಸಾಕ್ಬಿಡು.
ಅಲ್ಲಿ ನೋಡಿ, ಬ್ಲೂ ಬಂತು
ಹಾ, ಇದೊಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ ನೋಡಿ.
ಅದು ಬ್ಲೌಸು ವೈಟ್ ಬಟ್ ಡಿಸೈನ್ ಬರುತ್ತೆ.
ವೈಟ್ ಬರುತ್ತೆ. ಓಕೆ ಓಕೆ ಹಾ, ಇದ್ರದ್ದೆಲ್ಲ ಪ್ರೈಸ್ ಎಷ್ಟು?
ತೌಸಂಡ್ ಫಿಫ್ಟಿ
ಎಲ್ಲ ಆ ರೇಂಜ್, ಎಲ್ಲ similar range, thousand thousand two hundred. ಇದು ಚೆನ್ನಾಗಿದೆ ಆ್ಯಂಡ್ ಡಿಸ್ಕೌಂಟ್ ಹೋಗುತ್ತೆ.
ಡಿಸ್ಕೌಂಟ್ ಆಗುತ್ತಾ ಅಕ್ಕ?
ಹೌದು, ಇದು ನೋಡ್ಬೇಕು.
ಅದನ್ನ ಹೇಳ್ಬೇಕು ನೀನು, ತೌಸಂಡ್ ಫಿಫ್ಟಿ ಪ್ರೈಸ್ ಡಿಸ್ಕೌಂಟ್ ಆಗುತ್ತೆ ಅಂತ.
ಹಾ,
ತೌಸಂಡ್ ಫಿಫ್ಟಿ ಡಿಸ್ಕೌಂಟ್ ಹೋಗಿ ನೈನ್ ಫಿಫ್ಟಿ.
ಡಿಸ್ಕೌಂಟ್ ಪ್ರೈಸ್ ಹೇಳಿದ್ರೆ ಕರೆಕ್ಟ್ ಆಗುತ್ತೆ.
ಈ ಪಿಂಕ್ ಚೆನ್ನಾಗಿದೆ.
ಹ್ಞೂ, ಅದನ್ನೇ ಹೇಳ್ಬೇಕು ಒಟ್ಟಿಗೆ ಯೂಟ್ಯೂಬಲ್ಲಿ ಚಾನಲ್.
ತೌಸಂಡ್.
ಇದು ತೌಸಂಡ್ ಫಿಫ್ಟಿ ಡಿಸ್ಕೌಂಟ್ ಹೋಗಿ ತೌಸಂಡ್ ಫಿಫ್ಟಿ ಆಗುತ್ತೆ. ವಿಡಿಯೋ ನೋಡ್ಕೊಂಡು ಬಂದವ್ರಿಗೆಲ್ಲ ನಿಮಗೆ ಬರೀ ನೈನ್ ಹಂಡ್ರೆಡಿಗೆ ಕೊಡ್ತೀವಿ. ಇದು ವಿತ್ ವೈಟ್ ಬ್ಲೌಸ್ ಬರುತ್ತೆ. ಈ ಬ್ಲೌಸಿಗೆ ತ್ರೀ ಹಂಡ್ರೆಡ್ ಕೊಡ್ತಾ.
ಸೊ
ಇದು ತೌಸಂಡ್ ಫಿಫ್ಟಿ ಡಿಸ್ಕೌಂಟ್ ಹೋಗ್ಬಿಟ್ಟು ನೈನ್ ಫಿಫ್ಟಿ ಆಗುತ್ತೆ. ವಿಡಿಯೋ ನೋಡ್ಕೊಂಡ್ ಬಂದವ್ರಿಗೆ ಇದು ಬ್ಲೌಸ್ ಎಲ್ಲ ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ. ವಿಡಿಯೋ ನೋಡ್ಕೊಂಡ್ ಬಂದವ್ರಿಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರ್ಬೇಕು, ಅವ್ರಿಗೆ ಮಾತ್ರ ಫಿಫ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಬಿಡ್ತೀವಿ. ಅಂದ್ರೆ ಫಿಫ್ಟಿ ರುಪೀಸ್ ಜಾಸ್ತಿ ಕಮ್ಮಿ ಮಾಡ್ತೀವಿ. ಇದು ತೌಸಂಡ್ ತ್ರೀ ಫಿಫ್ಟಿ ಇದೆ, ಡಿಸ್ಕೌಂಟ್ ಹೋಗಿ ತೌಸಂಡ್ ಒನ್ ಟ್ವೆಂಟಿ ಫೈವ್ ಆಗುತ್ತೆ. ನಿಮಗೆ ತೌಸಂಡ್ ಹಂಡ್ರೆಡ್ ರುಪೀಸೇ ತಗೊಂತೀವಿ. ಇದು ಅಷ್ಟೇ ನಿಮಗೆ ಇದು ಮೋಸ್ಟ್ ಡಿಮ್ಯಾಂಡೆಡ್ ಸ್ಯಾರಿ ಇದೆ, ಕ್ರೇಪು. ಇದಕ್ಕೂ ಅಷ್ಟೇ ತೌಸಂಡ್ ಹಂಡ್ರೆಡ್ ರುಪೀಸೇ ತಗೊಂತೀವಿ. ಟ್ವೆಂಟಿ ರುಪೀಸ್ ಎಕ್ಸ್ಟ್ರಾ ಕಮ್ಮಿ ಮಾಡ್ಕೊತೀವಿ, ಜಾಸ್ತಿ ತಗೊಳಲ್ಲ. ಸಬ್ಸ್ಕ್ರೈಬ್ ಮಾಡ್ದವ್ರಿಗೆ ಮಾತ್ರ ಕಮ್ಮಿ ಮಾಡ್ತೀವಿ.
ನೋಡಿ, ಎಲ್ಲಾರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಇವ್ರ ಅಂಗಡಿಲಿ
ಬೇಗ ಬೆಲ್ ಬಟನ್ ಹೊಡಿತಾರೆ. ಟನ್ ಟನ್ ಟನ್
ಇರೋ ಆಫರ್ಸ್ ಎಲ್ಲ ಬೇಗ ಗ್ರಾಬ್ ಮಾಡ್ಕೊಳ್ಳಿ.
ಆಫೀಸ್ ವೇರ್ ಸ್ಯಾರೀಸು
ಹಾ, ಸೊ ಇವೆಲ್ಲ similar pattern office wear sarees.
ಎಲ್ಲದರಲ್ಲೂ ಕಲರ್ಸ್ ಡಿಸೈನ್ಸು ಇನ್ನೂ ಜಾಸ್ತಿ ಸಿಗುತ್ತೆ.
ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಈ ಕಲರ್.
ಪ್ಯಾಟ್ರನ್ಸ್ ಎಲ್ಲ ವೆರೈಟಿ ಆಫ್ ಪ್ಯಾಟ್ರನ್ಸ್ ಇದೆ.
ಹಾ, ತುಂಬಾ ಪ್ಯಾಟರ್ನ್ಸ್ ಅಂಡ್ ಕಲರ್ಸ್ ಇದ್ರಲ್ಲಿ ಸಿಗುತ್ತೆ. ಇದು ಸಾಕನ್ಸುತ್ತೆ. ಹಾ ನೋಡಿ, ಇದು ಎಷ್ಟು ಚೆನ್ನಾಗಿದೆ.
ಬೇರೆ ಕಲರ್
ಸೊ ನಮ್ ಜೊತೆ ಇವಾಗ ಶಿಲ್ಪಕ್ಕ ಅಂತ ಇದ್ದಾರೆ, ರೆಗ್ಯುಲರ್ ಆಗಿ ಇವ್ರ ಶಾಪಿಗೆ ಬರ್ತಿರ್ತಾರೆ. ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್.
ಈಗ ತಗೊಂಡು ಹೋಗ್ಬೇಕು.
ಗುಡ್ಸ್ ಕಲೆಕ್ಷನ್ಸ್ ಇದೆ. ಸ್ಯಾರೀಸು, ಟಾಪ್ಸ್ ಅಷ್ಟೇ, ಡ್ರೆಸ್ ಮೆ ಡ್ರೆಸ್ ಅಷ್ಟೇ.
ಹಾ,
ಸೊ ಚೆನ್ನಾಗಿದೆ ಕ್ಲಾತ್ಸ್ ಎಲ್ಲ, ವೆರಿ ನೈಸ್.
ನಿಮ್ಗೆ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು.
ಹಾ, ಓಕೆ, ರೆಗ್ಯುಲರ್.
ಓಪನ್ ಆಗಿದ್ದಿನಾನೇ ತಗೊಂಡೋದ್ರು
<laughs>
ಸೊ ಸ್ವೀಟ್ ನೋಡಿ, ಇವರು ಇನಾಗ್ರೇಟ್ ಮಾಡಿದ ದಿನಾನೇ ಇವ್ರು ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ.
ಇದನ್ನು. ಬಟ್ ಬನಾರಸ್ ಅಲ್ಲ,
ಲಾಕ್ ಮಾಡೋದು.
Okay,
fancy
fancy saree but Banaras ತರ ಇದೆ, ಬಟ್ ಬನಾರಸ್ ಅಲ್ಲ. ನೋಡಿ ಚೆನ್ನಾಗಿದೆ. ಏನ್ ಮೆಟೀರಿಯಲ್ ಅದು? ಚೆನ್ನಾಗಿದೆ ಅಲ್ಲ? ಇದೇನ್ ಮೆಟೀರಿಯಲ್?
ಸ್ಮೂತ್ ಮೆಟೀರಿಯಲ್ ಅದು, ಸಿಲ್ಕ್ ಬರುತ್ತೆ, ಆರ್ಗಂಡಿ ಸಿಲ್ಕ್.
ಬ್ಲಾಗ್ ಮಾಡ್ತಿದ್ದಾರೆ.
ಇದೆಲ್ಲ ಸ್ಮೂತ್ ಅಲ್ಲಿ ಆಫೀಸ್ ವೇರ್ ಇದು.
ಹಾ,
ಲೆನಿನ್ ಬರುತ್ತೆ, ಪ್ಯೂರ್ ಲೆನಿನ್ ಇರುತ್ತೆ ಇದು. ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್
ಇದು ಅಷ್ಟೇ ಫ್ಯಾನ್ಸಿ ಸೀರೆ, ಪಾರ್ಟಿ ವೇರ್ ಸ್ಯಾರಿ. ಇದೆಲ್ಲ ಬ್ಲೌಸ್ಗೆಲ್ಲ ವರ್ಕ್ ಬರುತ್ತೆ. ಎಲ್ಲದರಲ್ಲೂ ಕಲರ್ಸ್ ಅವೈಲಬಲ್ ಇದೆ.
ಓ, ಇದು ಚೆನ್ನಾಗಿದೆ. ಇದು ಬನಾರಸಿ ತರ, ಅದೇ fancy sari.
Banaras design but fancy ಇದು.
ಹಾ, ಹೌದು. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನದೆ?
ಇದು ಅಷ್ಟೇ ಒಂದೂವರೆ.
ಹಾಂ, ಒಂದೂವರೆಯಿಂದ ಶುರು ಆಗುತ್ತೆ.
ಇದು thousand fifty five only, nine fifty five ಆಗುತ್ತೆ. ವಿಡಿಯೋ ನೋಡ್ಕೊಂಡ್ ಬಂದವರಿಗೆ nine hundred.
ಯಾ, ಕಾಲೇಜ್ ಫೇರ್ವೆಲ್ಲು ಇರೋರಿಗೆಲ್ಲ ಈ sari ಅಲ್ವಾ?
Party wear sarees
ಪಾರ್ಟಿ ವೇರ್ಗೆ ಈ ಸ್ಯಾರಿ ಚೆನ್ನಾಗಿದೆ. ಆರಾಮ್ ತೌಸಂಡ್ ರುಪೀಸ್ ಕೊಡ್ಬೋದು. ನಮ್ಮ ವಿಡಿಯೋ ನೋಡ್ಕೊಂಬಂದ್ರೆ Nine fifty.
nine hundred.
ಹಾಂ, ಡಿಸ್ಕೌಂಟ್ ಹೋಗಿ ನೈನ್ ಹಂಡ್ರೆಡ್. ನಮ್ಮ ವಿಡಿಯೋ ನೋಡ್ಕೊಂಬಂದ್ರೆ eight
Ten percent discount ಇದೆ. ಯಾರು ಬಂದರೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ವಿಡಿಯೋ ನೋಡ್ಕೊಂಡ್ ಬಂದವರಿಗೆ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಬಿಡ್ತೀವಿ, ಹಂಡ್ರೆಡ್ ರುಪೀಸ್ವರೆಗೂ ಬಿಡ್ತೀವಿ.
ಫಿಫ್ಟಿ. ಜನ ಎಲ್ಲ ಶೇರ್ ಮಾಡ್ಬೇಕಂಗಾರೆ.
ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒನ್ ಫಿಫ್ಟಿಯಿಂದ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸಿಗುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಬ್ರೋಶೋ ಸ್ಯಾರೀಸು
ಹ್ಮ್ ಹ್ಮ್
ಒಂದು ಫಿಫ್ಟಿ ಏಜ್ ಆದವರು ಉಡ್ಕೋಬೋದು, ಫಾರ್ಟಿ ಏಜ್ ಆದವರು ಉಡ್ಕೋಬೋದು, ಸ್ಕೂಲ್ಗೆ, ಆಫೀಸ್ಗೆ.
ಯಾ, ಎಷ್ಟಿದು ಅಂದ್ರೆ?
ಅದು ಏಯ್ಟ್ ನೈಂಟಿ ಫೈವ್ ಓನ್ಲಿ.
ಓ, ಇದು
ಇದು ಸ್ಟಾರ್ಟಿಂಗ್ ಪ್ರೈಸು. ಇದು ಬ್ರೋಶೋ ಸೀರೆನೆ, ಬಟ್ ಸೆವೆನ್ ಟ್ವೆಂಟಿ ಫೈವು.
Seven twenty five.
ಇದ್ರ ಸಿಕ್ಸ್ ಫಿಫ್ಟಿ ಆಗುತ್ತೆ ಡಿಸ್ಕೌಂಟ್ ಹೋಗಿ. ಇದು ಶಿಫಾನ್ ಸೀರೆ ಬರುತ್ತೆ, ಓನ್ಲಿ ತ್ರೀ ಫಿಫ್ಟಿ ಇದು. ಇದು ಸ್ಮೂತು ಡೈಲಿ ಯೂಸ್ ಸ್ಯಾರೀಸು. ಎಷ್ಟು ವಾಶ್ ಮಾಡಿದ್ರು ಏನೂ ಆಗಲ್ಲ. ಇದರಲ್ಲಿ ಒಂದು ಫಿಫ್ಟಿ ಪೀಸ್ ಹೋದ್ವು ನಿನ್ನೆ ತಾನೇ. ಗೃಹ ಪ್ರವೇಶಕ್ಕೆ, ಮದುವೆಗೆ, ಫಂಕ್ಷನಿಗೆ ಇದರಲ್ಲಿ ಕೊಡೋರಿಗೆ ತುಂಬ ಚೆನ್ನಾಗಿರುತ್ತೆ. ಯಾವ್ದು ತಗೊಂಡ್ರು ನಿಮಗೆ ತ್ರೀ ಫಾರ್ಟಿ ಹಾಕ್ಕೊಡ್ತೀವಿ. ಜಾಸ್ತಿ ಪೀಸಸ್, ಟೆನ್ ಪೀಸಸ್ ತಗೊಂಡ್ ಟೆನ್ ಪೀಸಸ್ ಮೇಲೆ ತಗೊಂಡ್ರೆ ನಿಮಗೆ ತ್ರೀ ಫಾರ್ಟಿನೇ ಹಾಕ್ಕೊಡ್ತೀವಿ. ವಿಡಿಯೋ ನೋಡ್ಕೊಂಡ್ ಬಂದವ್ರಿಗೆ ಬಂಡಲ್ ಬಂಡಲ್ ಬರುತ್ತೆ ನಿಮಗೆ, ಟೆನ್ ಪೀಸು, ಸಿಕ್ಸ್ ಪೀಸು ಆ ಥರ. ಇದರಲ್ಲಿ ತುಂಬ ವೆರೈಟಿ ಇದೆ, ಎಷ್ಟು ಬೇಕಂದ್ರೂ ವೆರೈಟಿ ಸಿಗುತ್ತೆ. ಓನ್ಲಿ ತ್ರೀ ಫಿಫ್ಟಿ ಇದು. ಇದೆಲ್ಲ ವೆರೈಟಿ ಅದರಲ್ಲೇ.
ಸೊ ನಾವು ಇಷ್ಟೊತ್ತು ಬರೀ ಸ್ಯಾರೀಸ್ ನೋಡಿದ್ವಿ. ಈ ಅಂಗಡಿಲಿ ಬರೀ ಸ್ಯಾರೀಸ್ ಅಷ್ಟೇ ಅಲ್ಲ, ಇವ್ರ ಹತ್ರ ಕಾರ್ಡ್ ಸೆಟ್ಸ್ ಇದೆ, ಪೆಟಿಕೋಟ್ಸ್ ಇದೆ, ಲೆಗ್ಗಿಂಗ್ಸ್ ಇದೆ, ನಮ್ಗೆ ಹೆಣ್ಮಕ್ಳಿಗೆ ಏನೇನು ಬೇಕೋ ಕುರ್ತಾಸ್ ಕೂಡ ಇದೆ. ಸೊ ಇವಾಗ ಕಾರ್ಡ್ ಸೆಟ್ ಕಲೆಕ್ಷನ್ಸ್ ನೋಡೋಣ.
ಪಾರ್ಟಿ ವೇರು, ಆಫೀಸ್ ವೇರು.
ಇಲ್ಲ, ಓಪನ್ ಮಾಡಿ ತೋರಿಸಿ.
ಒಂದು ಓಪನ್ ಮಾಡ್ಲಾ?
ಹಾ, ಒಂದು ಓಪನ್ ಮಾಡಿ ತೋರಿಸಿ.
ಗೈಸ್, ಇದೆಲ್ಲ ನಾವು ಆನ್ಲೈನಲ್ಲಿ ಆನ್ಲೈನಲ್ಲಿ ಕೊಟ್ಟು ನೋಡ್ತೀವಿ.
ಇದೆಲ್ಲ ಆಫೀಸ್ ವೇರು.
ಎಷ್ಟು ಪ್ರೈಸ್ ಇದು?
ಇದು ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, eight fifty, seven fifty colours ಇದೆ.
ನೋಡಿ, ಎಷ್ಟು ಲೆಸ್ ದ್ಯಾನ್ ತೌಸಂಡ್ ರೇಂಜಲ್ಲಿ ಇಲ್ಲಿದೆ. ನಾವು ಆನ್ಲೈನಲ್ಲಿ ಆದರೆ thousand two hundred, thousand three hundred ಕೊಟ್ಬಿಟ್ಟು ತಗೋತೀವಿ. ಇದು complete set.
ಇದೆಲ್ಲ party wear, party wear saree dress ಇದು.
ಹಾ, ಡ್ರೆಸ್ಸಸ್ ಚೆನ್ನಾಗಿದೆ ಅಲ್ಲ ಇದು? ಇವೆಲ್ಲ ಎಷ್ಟು?
ಇದು ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಹೋಗುತ್ತೆ.
ಓ ಹ್ಮ್ ಹ್ಮ್ ಚೆನ್ನಾಗಿದೆ ಅಲ್ವಾ ಬೇಬಿ ಇದು?
ಪಾರ್ಟಿ ವೇರು
ನೈಸ್. ಇದೇನು ಬಿಚ್ಚಬೇಡಿ ಬಿಡಿ. ಕಲರ್ ಕಾಂಬಿನೇಷನ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಈ ಕಾಂಬಿನೇಷನ್ ಹುಡುಕಿದ್ರು ಸಿಗೋದಿಲ್ಲ. ಇದು ಕುರ್ತಾನ?
ಅಲ್ಲ, set
Just kurta full set, ಎಲ್ಲವೂ set. Variety of colours, variety of colours ಇದೆ ನೋಡಿ ಇವ್ರ ಹತ್ರ. ಏ, this is so pretty ನೋಡಿ. ಥ್ರೆಡ್ ವರ್ಕ್ ಇದೆ ಇದ್ರ ಮೇಲೆ ಅಲ್ವಾ?
ಓಪನ್ ಮಾಡ್ಲಾ?
ಹಾ ನೋಡಿ ಇದ್ರ ಮೇಲೆ.
ಇದು ವಾಟಿಕನ್ ಸಿಲ್ಕ್ ಬರುತ್ತೆ ಕ್ಲಾತು,
ಹಾ,
ವಿತ್ ಎಂಬ್ರಾಯ್ಡಿಂಗ್ ಬರುತ್ತೆ,
ಈ ಥ್ರೆಡ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ.
ವಿ ಶೇಪಲ್ಲಿ ಬರುತ್ತೆ.
ಹಾ, ಥ್ರೆಡ್ ವರ್ಕ್ ಇದು ಎಷ್ಟು ವಾಶ್ ಮಾಡಿದ್ರು ಏನೂ ಆಗಲ್ಲ ಅಲ್ವಾ? ನೈಸ್, ಚೆನ್ನಾಗಿದೆ ಇದು.
ಇದು ಸ್ಮೂತ್ ಅಲ್ಲಿ ಆಫೀಸ್ ವೇರ್ ಅಲ್ಲಿ ಕ್ಯಾಟ್ಲಾಕ್ ಬರುತ್ತೆ.
ಹಾ ನೋಡಿ, ಕಾಟ್ ಸೆಟ್ ಇದು, ಈ ಕಲರ್ದು ಇದು. ನೈಸ್. ಇದ್ರಲ್ಲೇ ವೆರೈಟಿ ಆಫ್ ಕಲರ್ಸ್ ಇರುತ್ತೆ ಅಷ್ಟೇ ಅಲ್ವಾ? ಹಾ ನೋಡಿ ಇದು. ಹೌದಾ?
ಹಾ,
ನೋಡಿ, ಈ ಕುರ್ತಾ ಜಸ್ಟ್ ಟೂ ಫಿಫ್ಟಿ.
ಎಲ್ಲ ಬನಿನ್ ಕ್ಲಾತ್ ಬರುತ್ತೆ, ಕಾಟನ್ ಬರುತ್ತೆ,
ಕ್ವಾಲಿಟಿಲೂ ಕಾಂಪ್ರಮೈಸ್ ಆಗಂಗಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನೀವು ನೋಡಿದ್ರೇನೆ ಗೊತ್ತಾಗುತ್ತೆ ಕ್ವಾಲಿಟಿ.
ವಿತ್ ಪಾಕೆಟ್ ಬರುತ್ತೆ ಎಲ್ಲ ಕುರ್ತೀಸ್ಗೂ.
ಹಾ, ಇದೆಲ್ಲ ನಾವು ಇದಕ್ಕಿಂತ ಜಾಸ್ತಿ ಪ್ರೈಸ್ ಜಯನಗರಲ್ಲಿ ಕೊಡ್ತೀವಿ ನೋಡಿ ನೀವು, ಅದಕ್ಕಿಂತ ಕಮ್ಮಿ ಪ್ರೈಸ್ ಅಲ್ಲಿ ಇವ್ರು ಕೊಡ್ತಿದ್ದಾರೆ. ಟ್ರಸ್ಟ್ ಮೀ, ತುಂಬಾನೇ ಅಫೋರ್ಡಬಲ್ ಪ್ರೈಸ್ ರೇಂಜ್ ಅಲ್ಲಿ ಸಿಗ್ತಿದೆ ಇಲ್ಲಿ. ಲೆಗಿಂಗ್ಸ್ ಅಲ್ವಾ?
Ankle fit only two fifty.
Yeah, leggings ಕ್ವಾಲಿಟಿ.
Brand ಬರುತ್ತೆ ಮತ್ತೆ ಕಾಲತ್ರ. ಈ ತರ ಬ್ರ್ಯಾಂಡ್ ಇದ್ರೆ ಅದು ಪ್ಯೂರ್ ಕ್ವಾಲಿಟಿ ಅಂತಾನೆ, ಒರಿಜಿನಲ್.
ಹಾ ಹೌದು, ಒರಿಜಿನಲ್ ಪ್ರಾಡಕ್ಟ್. ಹೌದು, ಅಷ್ಟೇ ಸಾಫ್ಟ್ ಆಗಿದೆ.
ಓನ್ಲಿ ಟೂ ಫಿಫ್ಟಿ ಅಷ್ಟೇ ಇದು.
ಹ್ಮ್ ಅಂಡ್ ಇದ್ರಲ್ಲಿ ಎಲ್ಲ ಕಲರ್ಸ್ ಸಿಗುತ್ತೆ, ಪಿಂಕು, ರೆಡ್, ಬ್ಲ್ಯಾಕು ಎಲ್ಲ ಸಿಗುತ್ತೆ ಲೆಗಿಂಗ್ಸ್ ಅಲ್ಲಿ.
ಯಾವ ಕಲರ್ ಬೇಕಂದ್ರೂ ಸಿಗುತ್ತೆ.
ಹ್ಮ್ ಸಾಕು.
ಇದು ಆಲ್ಫನ್ ನೈಟಿ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದು six twenty five, three ninety five.
six twenty Five.
ಹಾ, ಇದು ತ್ರೀ ನೈಂಟಿ ಫೈವ್, ನಿಮಗೆ ತ್ರೀ ಫಿಫ್ಟಿ ಆಗುತ್ತೆ, ಡಿಸ್ಕೌಂಟ್ ಹೋಗುತ್ತೆ.
ಹಾ ಹಾ ತ್ರೀ ಫಿಫ್ಟಿ
Colours, designs.
Actually ಬಲ್ಕಲ್ಲಿ ತಗೊಂಡ್ರೆ ಆಫರ್ ಕೊಡ್ತಾರೆ ಇವರು.
ನೈಟಿ.
ವಿಡಿಯೋ ನೋಡ್ಕೊಂಡ್ ಬಂದವರಿಗೆ ಫಿಫ್ಟಿ ರುಪೀಸ್ ಆಫರ್.
ಹಾ, ಆಫರ್.
ಆಮೇಲೆ
ನೈಟೀಸ್ ಅಲ್ಲೂ ಅಷ್ಟೇ ಚೆನ್ನಾಗಿರೋ ಕಲರ್ಸ್ ಇದೆ. ಬರೀ ಆಂಟೀಸ್ ಎಲ್ಲ ನೋಡಿ, ನಮ್ ತರ ಹುಡುಗಿರು ಹಾಕೋಬಹುದಾ?
ಎಷ್ಟೊಂದು ಕಲರ್ ಕಾಂಬಿನೇಷನ್.
ಯಾ, ಎಷ್ಟು ವೆರೈಟಿ, ಇದು ಚೆನ್ನಾಗಿದೆ ನೋಡಿ. ನೈಟಿ ತರನೇ ಇಲ್ಲ, ಕುರ್ತಾ ತರ ಇದೆ.
ಕುರ್ತಾ ಲಾಂಗ್ ಕುರ್ತಿ ತರ ಇದೆ, ಬಟ್ ಆಮೇಲೆ ಇದು ಡಬಲ್ ಸ್ಲೀವ್ ಬರುತ್ತೆ.
ಹಾ ಹೌದು. ಹಾ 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 ಓ, ಸ್ಲೀವ್ಸ್ ಹತ್ರ.
ಡಬಲ್ ಸ್ಲೀವ್ಸ್
ಹಾ ನೋಡಿ ಎಷ್ಟು ಚೆನ್ನಾಗಿದೆ ನೈಟಿ, ಚೆನ್ನಾಗಿದೆ.
ಈ ತರ ಡಬಲ್ ಸ್ಲೀವ್ಸ್, ವಿ ನೆಕ್ ಬರುತ್ತೆ,
ಹಾ, ಕುರ್ತಾ ತರನೇ ಇದೆ ಇದು. ಇದೇನು ಔಟ್ಡೇಟೆಡ್ ಆಗಿ ಕಾಣಿಸ್ತಾ ಇಲ್ಲ. ಸಿ, ಚೆನ್ನಾಗಿದೆ ನೈಟಿ.
ಈ ತರ ಬರುತ್ತೆ.
ಯಾ, ನೈಸ್.
ಕಲರ್ಸು ಡಿಸೈನ್ಸು ಎಲ್ಲ ಬೇರೆ ಬೇರೆ ಸಿಗುತ್ತೆ.
ಹಾ
ಇದು ಗ್ರೇ ಕಲರು, ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆಲ್ಫಾ ನೈಟಿ ಬರುತ್ತೆ ಇದು.
ಹ್ಮ್ ಚೆನ್ನಾಗಿದೆ.
ಸ್ಲಿಮ್ ಫಿಟ್ ಇರುತ್ತೆ, ವಿತ್ ಪಾಕೆಟ್ ಇರುತ್ತೆ.
ಎಸ್, ಮ್ಯಾಂಡೇಟ್ರಿ, ಹೆಣ್ಮಕ್ಳಿಗೆ ಜೋಬ್ ಬೇಕೇ ಬೇಕು. ಓಕೆ, ಸೊ ನಾವು ಇಷ್ಟೊತ್ತು ಎಲ್ಲ ವೆರೈಟಿ ಆಗಿರೋ sarees, dresses, kurta set, co-ord set, nighties ಎಲ್ಲ ನೋಡಿದ್ದೀವಿ. ನಿಮ್ಗೆ ಯಾರಿಗಾರು ಇಷ್ಟ ಆಗಿದ್ರೆ ನೀವು ವಾಟ್ಸಾಪಲ್ಲಿ ಕೂಡ ಆರ್ಡರ್ ಮಾಡ್ಬೋದು. ನಾವು ಅವ್ರ ನಂಬರ್ನ ಕೂಡ ಡಿಸ್ಪ್ಲೇ ಮಾಡ್ತೀವಿ. ಜೊತೆಗೆ ಬಲ್ಕ್ ಆರ್ಡರ್ಸ್ನ ಕೂಡ ಅವ್ರು ತಗೋತಾರೆ, ಆ ನಂಬರ್ನ ಕೂಡ ಡಿಸ್ಪ್ಲೇ ಮಾಡ್ತೀವಿ. ಆ್ಯಂಡ್ ಇಲ್ಲಿ ಬಿಟ್ಟು ನಿಮಗೆ ಬೇರೆ ರೇಂಜ್ ಸ್ಯಾರೀಸ್ ಬೇಕು ಅಂದರೆ ಅದನ್ನು ಕೂಡ you can ask, ನೀವು ಕೇಳ್ಬೋದು. ಅದನ್ನು ಕೂಡ ಅವ್ರು ತರಿಸ್ಬಿಟ್ಟು ನಿಮಗೋಸ್ಕರ ಡೆಲಿವರ್ ಮಾಡಿಸ್ತಾರೆ. ಸೊ ಏನೇ ಕ್ವೆರೀಸ್ ಇದ್ರು ನಾನು ನಂಬರ್ ಆ್ಯಡ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಏನೇ ಕ್ವೆರೀಸ್ ಇದ್ರು ವಿಚಾರಿಸ್ಬೋದು.
ಏನೇ ಬಲ್ಕ್ ಆರ್ಡರ್ಸ್ ನಮ್ಮಲ್ಲಿ ಎಲ್ಲ ತರದ ಸ್ಯಾರೀಸ್ಗಳೆಲ್ಲ ದೊರೆಯುತ್ತದೆ.
ಆನ್ಲೈನಲ್ಲಿ ಕೂಡ ಇವರು ಡೆಲಿವರ್ ಮಾಡ್ತಾರೆ, ಮಿಸ್ ಮಾಡದೆ ಆರ್ಡರ್ ಮಾಡ್ರಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇವ್ರದ್ದಿದೆ, ಆ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಎಲ್ಲ ಡೀಟೇಲ್ಸ್ ಹಾಕಿರ್ತೀನಿ. ಆ್ಯಂಡ್ ಅಡ್ರೆಸ್ನ ಕೂಡ ಗೂಗಲ್ ಮ್ಯಾಪ್ದು ಲಿಂಕ್ ಕೂಡ, ಲೊಕೇಶನ್ ಲಿಂಕ್ ಹಾಕಿರ್ತೀನಿ. ಬರ್ ಇಷ್ಟ ಇರೋರು ಬರ್ಬೋದು ನೋಡಿ. ನೀವು ಬಂದರೆ ಫಿಫ್ಟಿ ಫಿಫ್ಟಿ ರುಪೀಸ್ ಡಿಸ್ಕೌಂಟ್ ಇರುತ್ತೆ ನಮ್ಮ ವಿಡಿಯೋ ನೋಡ್ಕೊಂಡು ಬಂದವ್ರಿಗೆ. ಮಿಸ್ ಮಾಡದೆ ಬನ್ನಿ. ಅಂಗಡಿ ಹೆಸರು
Shri Raghavendra sarees.
So through out video ತುಂಬಾ ಪೇಷನ್ಸ್ ಇಂದ ಎಲ್ಲ ಕಲೆಕ್ಷನ್ಸ್ನು ನೀಟಾಗಿ ತೋರಿಸಿರೋ ನಮ್ಮ ಶಿಲ್ಪಾ ಅವ್ರಿಗೆ thank you so much. All the best ಹೇಳ್ತೀನಿ ನಿಶು ಅವ್ರಿಗೂ ಆಗಲಿ ಶಿಲ್ಪಾ ಅವ್ರಿಗೂ ತುಂಬಾ ಒಳ್ಳೇದಾಗ್ಲಿ, ಒಳ್ಳೆ ಸಕ್ಸಸ್ ಸಿಗ್ಲಿ. ಅಂಡ್ ನಮ್ಗೆಲ್ಲ ಫ್ರೀಯಾಗಿ ಸ್ಯಾರಿ ಕೊಡೋ ರೇಂಜಿಗೆ ನಮ್ ನಿಶು ಬೆಳಿಲಿ. <laughs> ಶಿಲ್ಪಾ ಅವ್ರಿಗೂ.
Thank you so ಮಚ್. ನಿಮ್ಗೂ thank you video ಮಾಡಿದ್ದಕ್ಕೆ. ವಿಡಿಯೋ ನೋಡ್ಕೊಂಡು ಬಂದವ್ರಿಗೆ ಹಂಡ್ರೆಡ್ ರುಪೀಸ್ ವರ್ಗೂ ನಾವು ಡಿಸ್ಕೌಂಟ್ ಮಾಡ್ತೀವಿ. ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದ್ದೇ ಇರುತ್ತೆ. ವಿಡಿಯೋ ನೋಡ್ಕೊಂಡು ಬಂದವ್ರಿಗೆ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಹಂಡ್ರೆಡ್ ರುಪೀಸ್ ವರ್ಗೂ ನಾವು ಎಕ್ಸ್ಟ್ರಾ ಚಾರ್ಜ್ನ ಕಮ್ಮಿ ತಗೊಂತೀವಿ. Thank you.
ಏನಾಗಲ್ಲ ಏನಾಗಲ್ಲ ಅವೆಲ್ಲ ಏನಾಗಲ್ಲ.
ಇವರೇ ಇನ್ನೊಬ್ರು ಶಿಲ್ಪಾಕ್ಕ, ಕಂಗ್ರಾಚುಲೇಷನ್. ಆ ಇದೆಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ, ಲಿಂಕ್ ಕಳಿಸ್ತೀನಿ ನೋಡಿ.
ಯೂಟ್ಯೂಬಿಗೆ ಏನ್ರಿ?
ನಮ್ ಫಸ್ಟ್ ಸಾರಿ ಕಸ್ಟಮರ್ ತಾನು.
ಒನ್
ನಮ್ಮ ಮುಂದಿನ ಸೀರೆ ಕಸ್ಟಮರ್, ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಡಿ.